Hi hello ನಮಸ್ಕಾರ ಎಲ್ಲರಿಗೂ, welcome back to my channel. ನಾನಿವತ್ತು ಸ್ಯಾರಿ ಪ್ರೀ ಪ್ಲೇಟಿಂಗ್ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಮೆಷರ್ಮೆಂಟ್ ಯಾವ ಥರ ತಗೊಳ್ಳೋದು, ಜೊತೆಗೆ ಪ್ಲೀಟ್ಸ್ ಯಾವ ಥರ ಮಾಡ್ಕೊಳ್ಳೋದು, ಅಂದರೆ ತುಂಬ ಈಸಿ ಈಸಿ ವೇಯಲ್ಲಿ ಪ್ಲೀಟ್ಸ್ ಯಾವ ಥರ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟ್ ವಿಡಿಯೋಲಿ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡ್ದಲೇ ಫುಲ್ ವಿಡಿಯೋ ನೋಡಿ. ಸೊ ಈಗ ಇದು ಸೆಂಟರ್ ಟಕ್ ಮಾಡೋದು ನಾವು ಫಸ್ಟ್ ಇಲ್ಲ ಅಲ್ವಾ, ಸೊ ಇಲ್ಲಿಂದ ಒಂದು ರೌಂಡ್, ಸೊ ಒಂದು ರೌಂಡು ಇದು ಇಲ್ಲಿ ಬೆಲ್ಲಿ ಬಾಟಮ್ ಹತ್ರ ಇಲ್ಲಿ ಮಿಡಲಿಂದ ಸ್ವಲ್ಪ ಗ್ಯಾಪ್ ಇಟ್ಟು ಸ್ವಲ್ಪ ಗ್ಯಾಪ್ ಬಿಟ್ಟು ಒಂದು ಪಿನ್ ಹಾಕೊಳ್ಳಿ. ಇದು ರಫಾಗಿ ತಗೊಳ್ಳಿ ಫಸ್ಟು. ಈ ಥರ ರಫಾಗಿ ತಗೊಂಡು ನಿಮಗೆ ಸೆರಗು ಎಲ್ಲಿವರೆಗೂ ಬೇಕು ನೋಡ್ಕೊಳ್ಳಿ. ಲೆಂತ್ ಲೆಂತ್ ಎಷ್ಟು ಬೇಕು, ನನಗೆ ಇಷ್ಟು ಸಾಕಾಗುತ್ತೆ. ಹೀಗೆ ಇಲ್ಲಿಗೆ ಒಂದು ಪಿನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಬರಬೇಕು. ಈ ತೈಸ್ ಹತ್ರ ಬಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಇಲ್ಲಿಗೆ ಇಲ್ಲಿಗೆ ಪಿನ್ ಹಾಕೋಬೇಕು. ಸೊ ಈಗ ಸ್ಯಾರಿ ಪ್ರೀ ಪ್ಲೇಟ್ ಯಾವ ಥರ ಮಾಡೋಣ ಅಂತ ತೋರಿಸ್ತೇನೆ.
ನಾನಿಲ್ಲಿ ಸೆರಗು ಪಾರ್ಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ನನ್ನ ಬಾಡಿ ಮೆಷರ್ಮೆಂಟ್ಗೆ ಯಾವ ಥರ ಬೇಕು ಪ್ಲೀಟ್ಸು ಆ ಥರ ತೆಕ್ಕೋತಾ ಇದ್ದೀನಿ ಮೀಡಿಯಮ್ ಸೈಜಲ್ಲಿ. ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಬರುತ್ತೆ. ಈಗ ಸ್ವಲ್ಪ ದಪ್ಪ ಇರೋರಿಗೆ ಪ್ಲೀಟ್ಸು ದೊಡ್ಡದಾಗಿ ತೆಗಿಬೇಕಾಗುತ್ತೆ. ಸೊ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ನೋಡಿಕೊಂಡು ಪ್ಲೀಟ್ಸ್ನ ಮಾಡ್ಕೊಳ್ಳಿ. ಈ ಥರ ಪ್ರೊಸೀಜರಲ್ಲಿ ಮಾಡೋದ್ರಿಂದ ನಿಮಗೆ ಪ್ಲೀಟ್ಸು ಕೂಡ ಜಾಸ್ತಿ ಬರುತ್ತೆ ಮತ್ತು ಎಲ್ಲ ಒಂದೇ ಈವನ್ ಸೈಜಲ್ಲಿ ಬರುತ್ತೆ. ಅದಾದಮೇಲೆ ಒಂದು ಸೇಫ್ಟಿ ಪಿನ್ ಹಾಕ್ಕೊಂಡು ನೀಟಾಗಿ ಒಂದು ಕ್ಲಿಪ್ ಮುಖಾಂತರ ಟೈಟಾಗಿ ಟೇಬಲ್ ಮೇಲೆ ಇಡಬೇಕು. ಅದಾದಮೇಲೆ ನೀಟಾಗಿ ಒಂದೊಂದೇ ಸೆರಗನ್ನ ಫಸ್ಟು ನಿಮಗೆ ಇದು ಅಭ್ಯಾಸ ಆಗೋವರೆಗೂ ಸ್ಲೋ ಆಗೇನೆ ಟ್ರೈ ಮಾಡಿ. ಆ ಥರ ರಫಾಗಿ ತೊಗೊಂಡು ಎಲ್ಲ ಒಂದೊಂದೇ ಸೆರಗನ್ನ ನೀಟಾಗಿ ಈವನ್ ಆಗಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡಾದ್ಮೇಲೆ ಒಂದು ಪಿನ್, ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಂಬಿಡಿ. ಅದಾದಮೇಲೆ ನೆಕ್ಸ್ಟ್ ಐರನ್ ಬಾಕ್ಸಿನ ನೀಟಾಗಿ ಪ್ರೆಸ್ ಮಾಡಿದ್ರೆ ಅಲ್ಲಿಗೆ ನೀಟಾಗಿ ಕೂರುತ್ತೆ ಸೆರಗೆಲ್ಲ. ಸೊ ನೆಕ್ಸ್ಟು ನಾನಿಲ್ಲಿ ಚೆಸ್ಟ್ ಪ್ಲೀಟ್ಸ್ನ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಇದೂ ಅಷ್ಟೇ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಾಸ್ತಿ ಸ್ಪ್ರೆಡ್ ಮಾಡಿ. ಚೆಸ್ಟ್ ಪ್ಲೀಟ್ಸು ಸ್ಪ್ರೆಡ್ ಮಾಡಿದಷ್ಟು ನೀವು ಸ್ಯಾರಿ ಉಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಪ್ರೆಸ್ ಮಾಡಿ ನೀಟಾಗಿ ಐರನ್ ಮಾಡಿದ ಮೇಲೆ ನೆಕ್ಸ್ಟು ಹಿಪ್ ಪ್ಲೀಟ್ಸು, ಇದು ಕೂಡ ತುಂಬ ಇಂಪಾರ್ಟೆಂಟು ಈ ಪ್ರೊಸೀಜರು. ಹಿಪ್ ಪ್ಲೀಟ್ಸ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಅದು ಕೂಡ ಐರನ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಸೆಂಟರ್ ಪ್ಲೀಟ್ಸ್ ಮಾಡ್ಕೋತಾ ಇದ್ದೀನಿ. ಸೆಂಟರ್ ಪ್ಲೀಟ್ಸ್ಗೆ ಏನು ಮಾಡಬೇಕಂದ್ರೆ ಫಸ್ಟು ಫಸ್ಟ್ ಪ್ಲೀಟ್ಸ್ನ ದೊಡ್ಡದಾಗಿ ಮಾಡಿಕೊಂಡು ಇನ್ನು ಸೆಕೆಂಡ್ ಪ್ಲೀಟ್ಸ್ ಎಲ್ಲ ಚಿಕ್ಕದಾಗಿ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪ್ಲೀಟ್ಸ್ ಜಾಸ್ತಿ ಬರುತ್ತೆ ಮತ್ತು ಫ್ಲಫಿ ಪ್ಲೀಟ್ಸ್ ಅಂತ ಹೇಳ್ತೀವಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೊ ಅದಾದಮೇಲೆ ನಾನು ಒಂದು ಎಡ್ಜ್ಗೆ ಕ್ಲಿಪ್ನ ಹಾಕಿ ಟೈಟಾಗಿ ಇನ್ನೊಂದು ಎಡ್ಜಿಂದ ನೀಟಾಗಿ ಒಂದೊಂದೇ ಸೆರಗನ್ನ ಈವನ್ ಆಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ಸೆಟ್ ಮಾಡ್ಕೊಂಡ್ಮೇಲೆ ನಾನು ಯಾವಾಗಲೂ ನಾರ್ಮಲ್ ಪ್ಲೀಟ್ಸ್ಗಾದರೆ ಮಧ್ಯಕ್ಕೆ ಹಾಕ್ತಾಯಿದ್ದೆ ಪಿನ್ನು, ಇಲ್ಲಿ ಸ್ವಲ್ಪ ಸ್ಟಾರ್ಟಿಂಗಿಂದ ಹಿಡಿದು ಸ್ವಲ್ಪ ಒಂದು ಒಂದು ಟೂ ತ್ರೀ ಇಂಚಷ್ಟು ಗ್ಯಾಪ್ ಬಿಟ್ಟು ಒಂದು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಮೇಲೆ ಸ್ವಲ್ಪ ಐರನ್ ಮಾಡಬೇಕು, ಪ್ರೆಸ್ ಮಾಡಿ ನೀಟಾಗಿ ಐರನ್ ಮಾಡಿಕೊಂಡು ಮಧ್ಯದಲ್ಲಿ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಸುಮ್ಮನೆ ಲೈಟಾಗಿ ಐರನ್ ಮಾಡ್ಕೋಬೇಕು. ಯಾಕೆಂದರೆ ನಮಗೆ ಪ್ಲೀಟ್ಸ್ ಇಲ್ಲಿ ಫ್ಲ್ಯಾಟಾಗಿರಬಾರ್ದು ಫ್ಲಫಿ ಪ್ಲೀಟ್ಸ್ಗೆ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಬಾಕ್ಸ್ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಸ್ಯಾರಿನ ಉಲ್ಟಾ ಅಂದರೆ ರಿವರ್ಸಲ್ ಹಾಕ್ಕೊಂಡು ನಮಗೆ ಎಕ್ಸ್ಟ್ರಾ ಪಾರ್ಟ್ ಏನಿರುತ್ತೆ ಅದನ್ನೆಲ್ಲ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಮೆಷರ್ಮೆಂಟ್ ತೊಗೊಬೇಕು. ಅಂದರೆ ಇಲ್ಲಿ ನಾವು ಸ್ಟಾರ್ಟಿಂಗ್ ಹಿಂಗೆ ಚೆಸ್ಟ್ ಪ್ಲೀಟ್ಸ್ನ ಫೋಲ್ಡ್ ಮಾಡ್ತೀವಲ್ವ, ಆ ಇದಕ್ಕೆ ನಾವಿಲ್ಲಿ ಮೆಷರ್ಮೆಂಟ್ ತೊಗೊಬೇಕು ಬಾಕ್ಸ್ ಫೋಲ್ಡಿಂಗ್ಗೆ. ನಮಗೆ ಬಾಕ್ಸು ಎಷ್ಟು ಸೈಜಲ್ಲಿ ಬೇಕು ಅಂತ ನೋಡಿಕೊಂಡು ನಾವು ಬಾಕ್ಸ್ ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಮೆಷರ್ಮೆಂಟ್ ತೊಗೊಂಡು ಅದನ್ನೆಲ್ಲ ಈವನಾಗಿ ಅರೇಂಜ್ ಮಾಡಿಕೊಂಡು ಎಕ್ಸ್ಟ್ರಾ ಪಾರ್ಟ್ ಏನಿರುತ್ತೆ ಅದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ಒಂದು ಪಾರ್ಟ್ನ ಫುಲ್ ಕಂಪ್ಲೀಟಾಗಿ ಫೋಲ್ಡ್ ಮಾಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಫುಲ್ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಪಾರ್ಟ್ನ ಸ್ವಲ್ಪ ಚಿಕ್ಕದಾಗಿ ಫೋಲ್ಡ್ ಮಾಡಿ ಫುಲ್ ಇನ್ನೊಂದು ಏನಿರುತ್ತೆ ಅದನ್ನು ಡೈರೆಕ್ಟ್ ಫೋಲ್ಡ್ ಮಾಡಿರ್ತೀರಲ್ಲ ಆ ಸೆರಗು ಹತ್ರ ತೊಗೊಂಬಂದಿಟ್ರೆ ಬಾಕ್ಸ್ ಫೋಲ್ಡಿಂಗ್ ಆಗುತ್ತೆ. ಅದಾದಮೇಲೆ ನೋಡಿ, ನಾನು ಮೆಷರ್ಮೆಂಟ್ ಹೇಳಿದ್ನಲ್ಲ, ಇದಕ್ಕೋಸ್ಕರ ಮೆಷರ್ಮೆಂಟ್ ತೊಗೋಬೇಕು. ಚೆಸ್ಟ್ ಪ್ಲೀಟ್ಸು ನೀಟಾಗಿ ಕೂರಬೇಕು ಆ ಸ್ಯಾರಿ.
ನೋಡಿದ್ರಲ್ವ ಎಷ್ಟು ನೀಟಾಗಿ ಬಂದಿದೆ pre pleating and box folding ಅಂತ ಹೇಳಿ. ಜೊತೆಗೆ ನಾನು ಇದನ್ನು ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you for watching.